ಹಾಯ್, ಇದು ಸಂಡೇ ಮಾರ್ನಿಂಗ್. ಸೊ ಇವತ್ತು ಮಾರ್ನಿಂಗ್ ಸ್ಪೆಷಲ್ ಏನಾದರೂ ಮಾಡೋಣ ಅಂತ ನಾನ್ ವೆಜ್ ತರಕ್ಕೆ ಹೋಗಿದ್ವಿ. ಆ್ಯಂಡ್ ನಮ್ಮ ಅಕ್ಕನ ಮಗಳ ಜೊತೆ ಹೋಗಿದ್ದಿದ್ದು. ಅವಳಿಗೆ ಅನಿಮಲ್ಸ್ ಅಂದರೆ ಸ್ವಲ್ಪ ಜಾಸ್ತಿನೇ ಇಷ್ಟ. ಯಾವುದೇ ಇರಲಿ ಸಿಕ್ತು ಅಂತಂದರೆ ಅದ್ರ ಜೊತೆ ಆಟಾಡೋಕೆ ನಿಂತ್ಕೊಂಡ್ಬಿಡ್ತಾಳೆ. ಫೋಟೋ ತೆಗೀರಿ ಫೋಟೋ ತೆಗೀರಿ ಅಂತಿರ್ತಾಳೆ ಅವಳು. ಸೊ ನಾನ್ ವೆಜ್ ತಂದಾಯಿತು. ಆ್ಯಕ್ಚುಲಿ ಇವತ್ತು ಮೇನ್ ರೀಸನ್ ಈ ವಿಡಿಯೋ ಮಾಡೋದಕ್ಕೆ ಏನಂತ ಅಂದರೆ, ನಮ್ಮ ಮಮ್ಮಿ ಹೇಳ್ತಾಯಿದ್ರು ಮಡಿಕೇಲಿ ಅಡುಗೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅಂತ, ಅದು ನಾನ್ ವೆಜ್ಜು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಅದು ನೋಡೇ ಬಿಡೋಣ ಅಂತ ಇವ್ರು ದೇವಸ್ಥಾನಕ್ಕೆ ಹೋದಾಗ, ನಮ್ಮ ಅಕ್ಕನೂ ನಮ್ಮ ಮಮ್ಮಿ ಇಬ್ಬರು ದೇವಸ್ಥಾನಕ್ಕೆ ಹೋದಾಗ ಮಡಿಕೆ ತರಿಸಿ ಈ ಸಂಡೇ ಮಾಡಲೇಬೇಕು ಅಂತ ಮಾಡ್ತಿರೋದಿದು. ಆ್ಯಕ್ಚುಲಿ ಸರಿ ಮಾಡೋಣ ಅಂತೆಲ್ಲ ತಂದಾದಮೇಲೆ ನಮ್ಮ ಮಮ್ಮಿ ಹೇಳಿದ್ರು, ಏನು ತಂದ ತಕ್ಷಣ ಸ್ಟವ್ ಮೇಲೆ ಇಟ್ಬಿಟ್ಟು ಮಾಡಿಬಿಡ್ತೀಯಾ, ಅದೆಲ್ಲ ಆಗಲ್ಲ, ಇದ್ರ ಪ್ರೋಸೆಸ್ ಜಾಸ್ತಿ ಇದೆ ಅಂತ ಆವಾಗ ಹೇಳೋಕ್ಕೆ ಶುರು ಮಾಡಿದ್ರು. ಫಸ್ಟು ನೀರಿನಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇಡಬೇಕು ಅಂತ ಹೇಳಿದ್ರು. ಆಮೇಲೆ ಮಜ್ಜಿಗೆ ನೀರಿನಲ್ಲಿ ಇಡಬೇಕು ಅಂತ ಹೇಳಿದ್ರು. ಮತ್ತು ಬಿಸಿಲಿಗೆ ಇಡಬೇಕು ಅಂದರು. ಆಮೇಲೆ ಸ್ಟವ್ ಮೇಲೆ ಮಳ್ಳಕ್ಕೆ ಬಿಡಬೇಕು ನೀರು ಹಾಕಿ ಅಂತಂದರು. ಇದೆಲ್ಲ ಪ್ರೋಸೆಸ್ ಆದಮೇಲೆ ನೀನು ಇದ್ರಲ್ಲಿ ಅಡುಗೆ ಮಾಡೋಕ್ಕಾಗೋದು ಅಂತ ಹೇಳಿದ್ರು. ಸೊ ಅದೆಲ್ಲ ಪ್ರೋಸೆಸ್ ಆದಮೇಲೆ ಈಗ ನಾವು ನಾನ್ ವೆಜ್ ಇದ್ರಲ್ಲಿ ಮಾಡ್ತಿರೋದು. ಈವನ್ ನಮ್ಮಮ್ಮ ಹೇಳ್ತಿದ್ರು ಇದ್ರದ್ದು ಬೆನಿಫಿಟ್ಸ್ ಜಾಸ್ತಿ ಇದೆ. ನಾನು ಹಂಗೂ ಅನ್ ಅಂತ ಇದ್ದೆ, ಏನು ಮಮ್ಮಿ ಇದು ಇಷ್ಟು ಲೇಟಾಗಿ ಕುಕ್ ಆಗುತ್ತೆ, ಅದೇ ಕುಕ್ಕರಲ್ಲಿ ಇಟ್ಟಿದ್ರೆ ಇಷ್ಟೊತ್ತಿಗೆ ಅಡುಗೆನೂ ಆಗಿ ಮುಗ್ದೋಗ್ತಿತ್ತು, ನಾವು ಊಟ ಮಾಡ್ಕೊಂಡು ಕುತ್ಕೊಬೋದಿತ್ತು ಅಂತ ಹೇಳ್ತಿದ್ದೆ. ಅದಕ್ಕೆ ಅವ್ರು ಹೇಳಿದ್ರು, ನಿಮ್ಮ ಥರ ಕುಕ್ಕರಲ್ಲಿ ಮಾಡಿದ್ರೆ ಏನು ಟೇಸ್ಟ್ ಇರುತ್ತೆ, ಏನೂ ಇರಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಇದ್ರಲ್ಲಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಂದು ಸರ್ತಿ ನೀನು ಟ್ರೈ ಮಾಡು, ನೆಕ್ಸ್ಟ್ ಟೈಮ್ ಏನೇ ಕುಕ್ ಮಾಡಬೇಕಂದ್ರೂ ಇದರಲ್ಲೇ ಮಾಡ್ತೀಯ ಅಂತಿದ್ರು. ಮತ್ತು ಹೆಲ್ತ್ ಕಾನ್ಷಿಯಸ್ ಯಾರಿಗಿರುತ್ತೆ ಅವ್ರಿಗೆಲ್ಲ ಒಂದೊಳ್ಳೆ ಬೆನಿಫಿಟ್ಸ್ ಇದೆ ಇದರಲ್ಲಿ ಅಂತ ಹೇಳ್ತಿದ್ರು. ಈವನ್ ನಾನು ಕೈ ಇಟ್ಟು ಇಟ್ಟು ನೋಡ್ತಿದ್ದೆ, ಮಟ್ಕ ಜಾಸ್ತಿ ಬಿಸಿನೇ ಆಗಿರಲಿಲ್ಲ. ನಾನು ನಮ್ಮಮ್ಮಗೆ ಮುಟ್ಟಿ ಮುಟ್ಟಿ ಕೂಡ ತೋರಿಸ್ತಾ ಇದ್ದೆ, ನೋಡು ಮಮ್ಮ ಬಿಸಿನೇ ಆಗಿಲ್ಲ, ಬೇಕಂದರೆ ಕೈಯಲ್ಲೇ ಎತ್ಬೋದು, ವಿತೌಟ್ ಕ್ಲಾತ್ ಕೂಡ ಎತ್ಬೋದು ಅಂತ ಎಲ್ಲ ತೋರಿಸ್ತಾ ಇದ್ದೆ. ಸೊ ಇದೆಲ್ಲ ಆದಮೇಲೆ ನಾವು ನಾರ್ಮಲಾಗಿ ಯಾವಾಗ್ಲೂ ಮಕ್ಕಳಿಗೆ ಅಂತ ಸ್ವಲ್ಪ ಮಸಾಲ ಹಾಕೋಕ್ಕೂ ಮುಂಚೆನೇ ಶೇರ್ವ ಎತ್ಕೊತೀವಿ. ಅದು ಅದನ್ನು ತೊಗೊಬೇಕಾದ್ರೆ ಚಿಕನ್ ಚೆನ್ನಾಗಿ ಬೆಂದಿತ್ತು ಆ್ಯಂಡ್ ಈವನ್ ಆಯಿಲ್ ಕೂಡ ಬಿಟ್ಟಿತ್ತು. ಅಷ್ಟು ಆಯಿಲ್ ಹಾಕಿರಲಿಲ್ಲ, ಬಟ್ ಸ್ಟಿಲ್ ಆಯಿಲೆಲ್ಲ ಬಿಟ್ಟಿತ್ತು, ಚೆನ್ನಾಗಿ ಬೆಂದಿತ್ತು. ಸೊ ನಾನು ಹೇಳೋದೇನು ಅಂದರೆ, ಒನ್ಸ್ ಎಲ್ರೂ ಇದನ್ನು ಟ್ರೈ ಮಾಡಿ, ಮಟ್ಕಾಲ್ಲಿ ಮಾಡಿಬಿಟ್ಟು ಎಲ್ಲರೂ ಟ್ರೈ ಮಾಡಿ, because ತುಂಬಾ ಚೆನ್ನಾಗಿತ್ತು. ನಾನಿಷ್ಟು ಟೇಸ್ಟಿಯಾಗಿ ಬರುತ್ತೆ ಮಟ್ಕಾಲ್ಲಿ ಮಾಡಿದ್ರೆ ಅಂತ ಅಂತೂ ಅಂದ್ಕೊಂಡಿರಲಿಲ್ಲ. ಅದು ನಮ್ಮ ಮಮ್ಮಿ ಹೇಳಿದ್ದಕ್ಕೆ ಟ್ರೈ ಮಾಡಿದ್ದಕ್ಕೆ ಚೆನ್ನಾಗೇ ಬಂದಿತ್ತು, ಲೈಕ್ ಸ್ಯಾಟಿಸ್ಫೈ ಆಯಿತು.
ಯಾವಾಗ ನಾ ಚಿಕನ್ ಫಸ್ಟ್ ತುತ್ತು ಬಾಯಲ್ಲಿ ಇಟ್ಕೊಂಡ್ನೋ ಆವಾಗ ಏನು ಅನ್ನಿಸ್ತು ಅಂದರೆ, ಹಠ ಮಾಡಿ ಮಡಕೆ ತರಿಸಿ ಅದಷ್ಟು ಪ್ರೋಸೆಸ್ ಇದ್ದರೂ ಎಲ್ಲ ಮಾಡಿ ಅಡುಗೆ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅನ್ನಿಸ್ತು. Because ಅಷ್ಟು ಚೆನ್ನಾಗಿ ಬಂದಿತ್ತದು. ಒನ್ಸ್ ಎಲ್ಲರೂ ಟ್ರೈ ಮಾಡಿ, ನಿಜ ಹೇಳ್ತೀನಿ, ಸೂಪರಾಗಿ ಬಂದಿತ್ತು. ಸೊ ಗೈಸ್, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.